Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ. ಆ್ಯಂಡ್ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ ಇವತ್ತಿನ ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಇದೊಂದು ಜರ್ನಿ ವ್ಲಾಗು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೆ ಈ ವ್ಲಾಗಲ್ಲಿ ಮುಂದೆ ಗೊತ್ತಾಗುತ್ತೆ. So again welcome back to my YouTube channel. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Let's go guys. ಈಗ ಓಲಾ ಬುಕ್ ಮಾಡಿದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ ಹೋಗೋಕ್ಕೆ. ಮಳೆ ಬಂದಿದೆ ನಮ್ಮ ಮನೆ ಹತ್ರ ನೋಡಿ. ಈಗ ಓಲಾ ಬಂದು ಬುಕ್ ಆಗಿದೆ ಆಲ್ರೆಡಿ. ಓಲಾ ಬಂದಮೇಲೆ ಹೋಗೋದೆ. Let's go. ಇವಾಗ ಹೋಗ್ತಾ ಇದ್ದೀವಿ. ತಾತ ತಾತ ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಏನು Finally ಬಂದಿದ್ದೀವಿ. ಈಗ ಪ್ಲ್ಯಾಟ್ಫಾರ್ಮ್ 9ಕ್ಕೆ ಹೋಗ್ಬೇಕು, ನಮ್ಮ ಟ್ರೈನ್ ಇರೋದು. Let's go. ನಮ್ಮಮ್ಮ, ನಮ್ಮ ಮಾಮ ಅವರು, ನಮ್ಮಮ್ಮ, ನಮ್ಮ ತಾತ. Let's go. ತಾತ ಹಾಯ್ ಮಾಡು. ಹಾಯ್
ಹಾಯ್ ಅನ್ನೋ ಅಪ್ಪಿ.
ಗೈಸ್, ವೇಟಿಂಗ್ ಟ್ರೈನ್ಗೆ. ಇನ್ನ ಬರ್ತೈತೆ. ಸ್ಟಾರ್ಟ್ ಮಾಡಿದ್ರು ಅಲ್ಲೇ ಸೀರಿಯಲ್ ಹಾಕಿದ್ರು. 444 444 guys, 444. ಮಳೆ ಗೈಸ್ ಫುಲ್ಲು. ಮುಂದೆ ಹೋಗ್ಬಿಟ್ಟಿದ್ವಿ, ತಿರ್ಗಾ ವಾಪಸ್ ಬಂದು ಹೋಗ್ತಾ ಇದ್ದೀವಿ ಗೈಸ್.
ಇದು ಇದೇ ಎಷ್ಟು ಲಕ್ಷ ನೋಡು.
ಇವಾಗ ಮಾಕಳಿ ದುರ್ಗದಲ್ಲಿದ್ದೀನಿ. ವ್ಯೂ ನೋಡಿ ಏನು ಮಸ್ತಾಗಿದೆ. ವಾವ್, I hope ಕಾಣಿಸ್ತಾ ಇದೆ ಅನ್ಕೋತೀನಿ. ಯಾ ವಾವ್, ಸೊ ಬ್ಯೂಟಿಫುಲ್ ಅಲ್ಲ. ಕ್ಲೌಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗೈಸ್ ಟೈಮು 12:20. ಇವಾಗ ಬಂದಿದ್ದೀವಿ. ಎಲ್ಲ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟವ್ರೆ ಅಲ್ವಾ ತಾತ? ಚೆನ್ನಾಗಿ ನಿದ್ದೆ ಹೊಡ್ದಾ?
ಎಲ್ಲಿ?
ಹಾ, ಏನು ಕಾಣಿಸ್ತಾ ಇಲ್ಲ ಗೈಸ್. ರೂಮ್ಗೆ ಹೋಗಿ ಆಡ್ತೀನಿ. ಬಾಯ್ ಬಾಯ್. ಕುಚ್ಚು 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 ಕುಚ್ಚು. ಹೋನುಮ್ಮ ಹೌ ಇವ್ರಿಗೆ ಹೇ ಅವು ಅವು ಎಲ್ಲ ವಿಡಿಯೋ ಕಾಲ್ ಮಾಡ್ದೆ ನಾನು ನನಗೆ ಇವತ್ತು. ಹಾ ಬೋತಿಂದ ಮಗ್ನೆ ಅಪ್ಪು ಏನ ಸುಸ್ತಾಗ್ಬಿಟ್ಟವಳೆ ಚಾರು ಬಂಗಾರಿ. ಸೇರ್ಸಿದ್ರಾ? ಬಿಟ್ರೆ ಇವನ್ನ ಬಿಟ್ರಾ? ಇಲ್ಲ, ಗೊತ್ತಿಲ್ದಂಗೆ ಎತ್ಕೊಂಡ್ಬಿಟ್ರ. ಅಪ್ಪು ಕುಟ್ಟಿ, ಏಯ್ ನೀವು ನೋಡ್ರಿ ಆಕ್ಳಿಸ್ತಾಳೆ ಹಿಂಗೆ. ಸಾಕು. ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್ ಚಾರ್ಲಿ ಬೈಲೆ. ಕೊಪ್ಪಿಸ್ಕೊಬಿಟ್ಟ, ಸಾಕು ಅಂದ್ಬಿಟ್ಟು. ಗುಡ್ ಮಾರ್ನಿಂಗ್ ಚಾರ್ಲಿ ಮಾ. ತಿನ್ನು ತಿನ್ನು ತಿನ್ನು.
5 ಗಂಟೆಗೆ ರೆಡಿ ಆಯ್ತೀನಿ.
ಏ, ಅವ್ರು ಈಗಲೇ ಎದ್ದಿದ್ದು ಕಣೆ. Is finally ಬಂದಿದ್ದೀವಿ ದೇವಸ್ಥಾನಕ್ಕೆ. ಎಸ್, ನಾವು ಬಂದಿರೋದು ಶ್ರೀ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ. ಎಷ್ಟು ದಿನದಿಂದ ಬರಬೇಕು ಅನ್ಕೊಂತಿದ್ವಿ, ಬಟ್ ಫೈನಲಿ ಇವತ್ತು ಬಂದ್ವಿ ಅಲ್ವೇ ಅಕ್ಕ?
ತುಂಬಾ ದಿನದ ಕನಸು.
ಅಲ್ಲಿ ನಮ್ಮ ಮಾವ ಎಲ್ಲ ಬರ್ತಾವ್ರೆ. ಹೌದಾ?
ಅಂಗಾಲೆಲ್ಲ ಹಾಕಂಗಿಲ್ವಾ?
ಅಪ್ಪು ನೋಡ್ರಿ, ಚೆನ್ನಾಗಿ ಕಾಣಿಸ್ತವ್ನೆ.
ಚಿನ್ನ ಮುದ್ದು.
ಅಲ್ಲಿ ನೋಡ್ರಿ, ನಮ್ಮ ತಾತ, ನಮ್ಮ ಮಾವ, ನಮ್ಮ ಮಮ್ಮಿ ಎಲ್ಲರೂ ಇಲ್ಲೇ ಇದಾರೆ.
ಚಪ್ಪಲಿ ಇಲ್ಲಿ ಬಿಡ್ರಿ ನೀವು.
ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. 2 ಗಂಟೆ ಕ್ಲೋಸ್ ಆಗ್ಬಿಡುತ್ತೆ. ಬನ್ನಿ ಬನ್ನಿ ನಡೀರಿ. ನಾವೆಲ್ಲ ಮುಂದಕ್ಕೆ ಹೋಗ್ಬೇಕಾ? ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಕಾರ್ ನಮ್ದು ಫೋಟೋ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಮಧೇನವೇ. ವಾವ್, ಏನೋ ಹೇಳ್ತಾ ಇದ್ಯಾ?
ವಿಡಿಯೋ ವಿಡಿಯೋ ಮಾಡು.
ಹೌದಾ? ಅಪ್ಪಿ ಅಲ್ಲಿ ಬಾ.
ಗೈಸ್, ದರ್ಶನ ಆಯ್ತು.
ಈಚೆ ಬಂದಿದೀವಿ. ಇವತ್ತೇನು ಅಷ್ಟು ರಶ್ ಇಲ್ಲ,
ಇಬ್ಬರದು ಹಂಗೆ
ಇವತ್ತೇನು ಅಷ್ಟು ರಶ್ ಇಲ್ಲ. ಸೊ
ಹಂಗೆ ಹಿಂಗೆ ಒಂದು ಹಂಗಲ್ಲ, ಹಂಗೆ ಕ್ಯಾಮ್ರಾ ಹಿಂತಿರಿಸ್ಬೇಕು.
ಈಗ ನೋಡೋಣ ನೆಕ್ಸ್ಟ್ ಈಚೆ ಹೋಗೋಣ. ಅಪ್ಪು ಅಪ್ಪು ನೋಡ್ರಿ ಏನೋ ಮಾಡ್ತಿದ್ಯಾ? ನನ್ ಪಾಪ ಬಂತು. ಏ ಬೇಡ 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 ಬೇಡ, ಪಾಪ ಪಾಪ. ಅಯ್ಯ
ಆಟ ಬರುತ್ತೆ ಐತೆ. ಒಂದ್ಸರಿ ಕ್ಲಿಕ್ ಮಾಡ್ರಿ.
ಹಾಯ್ ಹಾಯ್ ಮುಂದೋಣ. ಹಾಯ್ ಅನ್ನು ತಾತ, ಹಾಯ್ ಅನ್ನು.
ಮ್ಯೂಸಿಯಂ ನೋಡಿ ಅಂತ ಕೆಳಗಡೆ ಮ್ಯೂಸಿಯಂ.
ನೋಡಿ ಗೈಸ್, ಒಳಗಡೆ ವಿಡಿಯೋ ಮಾಡೋಕೆ ಅಲೌಡ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇಲ್ಲಿಂದನೇ ದರ್ಶನ ತಗೊಳ್ರಿ. ನೇನೆ ಇವಳೊಬ್ಳುದು ಒಂದು ಮಿನಿ ವ್ಲಾಗ್ ಮಿನಿ ವ್ಲಾಗ್ ಅನ್ಕೊಂಡು.
ನೀಟಿಗೆ ಮಿನಿಮಮ್. ಆಯ್ತಾ, ಹೋಗೋಣ.
ಹತ್ರ ಅದರ್ಕೋ.
ಹತ್ರ ಹತ್ರ ಕರ್ಕೋ. ಈ ಮಾಡಮ್ಮ. ನಮ್ಮ ಅಕ್ಕವ್ರಿಗೆ ಇದು ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ತಗೊಂಡಿಲ್ಲ. ಸೊ ನಮಗೆ ಮಾತ್ರ ಒಂದು ಚಿಕ್ಕದು ತಗೊಂಡಿದ್ದೀವಿ. ಈಗ ಈಚೆ ಹೋಗಿ ನೋಡೋಣ. ಆ ಫೋಟೋನೇ ಚೆನ್ನಾಗೈತೆ. ಕಾಣಿಸ್ತಾ ಇಲ್ಲ ಅಂತ. ಏನಾಯ್ತಾ? ಎಲ್ಲಿಗೆ? ಮಾಡಿಲ್ವಾ?
ಎದ್ರಕೊಂಡೆ.
ಯಾಕಮ್ಮ ಮಾಡಲ್ಲಮ್ಮ? ಅಯ್ಯೋ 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 ಅಯ್ಯೋ.
ಅಗೋರಿ ಅಣ್ಣ, ಅಗೋರಿ.
ಮಂತ್ರಾಲಯದಲ್ಲಿ ರಾಯರ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೋಗಿದ್ದು ಬಿಚ್ಚಾಲಿ ಮತ್ತು ರಾಯರಿದ್ದಂತಹ ಮನೆ, ಅಂದರೆ ರಾಯರ ವಾಸದ ಮನೆಗೆ ಹೋಗಿದ್ವಿ. ನಾವೆಲ್ಲ ಆಟೋಲ್ಲಿ ಹೋಗಿದ್ವಿ ಆ್ಯಂಡ್ ಅವರೆಲ್ಲ ಕಾರಲ್ಲಿ ಬಂದರು. ಚಾರ್ಲಿನೂ ನಮ್ಮ ಜೊತೆಗೆ ಕರ್ಕೊಂಡೋಗಿದ್ವಿ. ಅವ್ನು ಸ್ವಲ್ಪ ಜಾಸ್ತಿನೇ ಭಯ ಬಿದ್ದುಬಿಟ್ಟಿದ್ದ. ಸೊ ಚೆನ್ನಾಗಿತ್ತು ಗೈಸ್. ಅಲ್ಲೇನು ಅಷ್ಟು ರಶ್ ಏನೂ ಇರಲಿಲ್ಲ, ತುಂಬ ಬೇಗನೆ ದರ್ಶನ ಆಯಿತು. ಆ್ಯಂಡ್ ರಾಯರ ಮನೆ ನೋಡಿದಂತೂ ತುಂಬಾ ಖುಷಿ ಆಯಿತು. ಗೈಸ್, ಇವಾಗ ಬಂದಿದ್ದೀವಿ ನಾವು ಮೂಲರಾಮ ವಿಜಯತೆ.
ಇಲ್ಲೇ ಅವರು ತಪಸ್ ಮಾಡ್ತಿದ್ರಾ?
ಇಲ್ಲಿ ಗೈಸ್, ಇಲ್ಲಿ ರಾಘವೇಂದ್ರ ಏನಿದ್ದಾರೆ ಅವರು ಕುತ್ಕೊಂಡು ಜಪ ಮಾಡ್ತಿದ್ರಂತೆ. ಇವಾಗ ಬಿಚ್ಚಾಲಮ್ಮನ ದೇವಸ್ಥಾನ. Let's ನಡೆಯಮ್ಮ. ಗೈಸ್, ಫೈನಲಿ ಪ್ಲೇಸಿಗೆ ಬಂದ್ವಿ. ತುಂಬ ಸಲ ಹುಡುಕ್ತಾ ಇದ್ದೆ, ಬರಬೇಕು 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 ಈ ಪ್ಲೇಸ್ಗೆ ಅಂತ. ಫೈನಲಿ ಬಂದೆ ನೋಡಿ. ಅಲ್ಲಿ ಟಿವಿಲಿ ತೋರಿಸ್ತಾ ಇದ್ದಾರೆ. ಇದು ರಾಯರು ವಾಸವಾಗಿದ್ದ ಮನೆ ಅಂತ ಇಲ್ಲಿ ಬಂದಿದ್ದೀವಿ. ಈ ಪ್ಲೇಸು ಇದನ್ನೇ ನಾನು ಕೇಳಿದ್ದು ಕಾರ್ತಿ ನಿಮ್ಮ ಹತ್ರ. ನೋಡ್ತಾ ಇದ್ದೀವಿ. ಹಲೋ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ನಾವು ಮಾರ್ನಿಂಗ್ 5 ಓ ಕ್ಲಾಕಿಗೆ ಮನೆಗೆ ಬಂದ್ವಿ. ಸೊ ವ್ಲಾಗ್ನ ಅದಕ್ಕೆ ಈಗ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಆ್ಯಂಡ್ ಆಲ್ಸೋ ದೇವಸ್ಥಾನದಲ್ಲಿ ದರ್ಶನ ತುಂಬಾ ಚೆನ್ನಾಗಾಯಿತು. ನಾವು ಮಂಡೇ ಹೋಗಿದ್ರಿಂದ ಅಷ್ಟೇನು ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಚಾರ್ಲಿಗೆ ಸ್ವಲ್ಪ ಹುಷಾರಿಲ್ಲದೆ ಇದ್ದಿದ್ದರಿಂದ ಅವನು ಚಾರ್ಲಿನೂ ಕರ್ಕೊಂಡೋಗಿದ್ವಿ ನಮ್ಮ ಜೊತೇಲಿ ಕಾರಲ್ಲಿ. ನಮ್ಮ ಭಾವ ನಮ್ಮ ಅಕ್ಕ ಎಲ್ಲ ಕರ್ಕೊಂಡು ಬಂದರು, ನಾವು ಟ್ರೈನಲ್ಲಿ ಹೋಗಿದ್ವಿ. ಸೊ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು, ಯಾವುದೂ ತೊಂದರೆ ಇಲ್ದಂಗೆ ಏನೂ ಇಲ್ದಂಗೆ ಆರಾಮಾಗಿ ಬಂದ್ವಿ. ಸೊ ಅದಕ್ಕೆ ವ್ಲಾಗ್ನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.